ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ಭಾರತದ ವಾರಂಗಲ್ನ ಹನುಮಕೊಂಡದ ನಾರಾಯಣರವರು ಅವರಿಗಾದ ಅದ್ಭುತವಾದ ಆರೋಗ್ಯದ ಪವಾಡವನ್ನು ಹೀಗೆ ಹಂಚಿಕೊಳ್ಳುತ್ತಿದ್ದಾರೆ. ಒಂದು ದಿನ ಇದ್ದಕ್ಕಿದ್ದಂತೆ ನನಗೆ ರಕ್ತಭೇದಿ ಪ್ರಾರಂಭವಾಯಿತು. ನನ್ನ ಹೆಂಡತಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಬಗ್ಗೆ ಹೃದಯಪೂರ್ವಕವಾಗಿ ಅಪಾರವಾದ ಪ್ರೀತಿ, ವಿಶ್ವಾಸ ಮತ್ತು ನಂಬಿಕೆಯನ್ನು ಹೊಂದಿದ್ದಾಳೆ. ಅವಳು ನನಗಾಗಿ ಭಗವಾನರಲ್ಲಿ ಪ್ರಾರ್ಥಿಸಿದಳು ಮತ್ತು ಇತರರೂ ಕೂಡ ನನಗಾಗಿ ಪ್ರಾರ್ಥಿಸುವಂತೆ ಮಾಡಿದಳು. ಅಮ್ಮ ಭಗವಾನರ ಅನುಗ್ರಹ ಇಲ್ಲದಿದ್ದರೆ ನಾನು ಇಂದು ಬದುಕುತ್ತಿರಲಿಲ್ಲ. ಒಂದು ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ಮಾಡಿದರು. ಆದರೆ ಇದರ ನಂತರ ನಾನು ಅಜೀರ್ಣದಿಂದ ತುಂಬ ಬಳಲತೊಡಗಿದೆ. ಆಗ ನನ್ನ ಹೆಂಡತಿ ನನಗೆ ಮೂಲಮಂತ್ರವನ್ನು ಹೇಗೆ ಪಠಿಸಬೇಕೆಂದು ಕಲಿಸಿದಳು ಮತ್ತು ನನಗೆ ದೀಕ್ಷೆಯನ್ನು ನೀಡಿದಳು. ನಾನು ಮಲಗಿದ್ದಾಗ ಶ್ರೀ ಅಮ್ಮ ಭಗವಾನರು ಬೆಳಗಿನ ಜಾವ 2 ಗಂಟೆ ಸುಮಾರಿಗೆ ನನಗೆ ದೀಕ್ಷೆ ನೀಡಿದ ಕನಸನ್ನು ಕಂಡೆ. ಮುಂಜಾನೆ 4 ಗಂಟೆಗೆ ನನ್ನ ಅಜೀರ್ಣ ಸಮಸ್ಯೆಯು ಪವಾಡ ಸದೃಶವಾಗಿ ವಾಸಿಯಾಯಿತು. ಪ್ರೀತಿಯ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳು.